ಇವ ಯಾರೇ? ಕಾಡು ಕುದುರೆ ಓಡಿ ಬಂದಿತ್ತ.
ನಮಸ್ಕಾರ ರೀ ಬೆಂಕಿ ಮಂದಿಗೆ, ನೀವೆಲ್ಲರೂ ಕೂಡ ಬೆಂಕಿ ಇದ್ರತ್ತ ನಾ ಅನ್ಕೊಂಡಿರ್ತೀನಿ. ಬೆಂಕಿ ಇರಾಕ ಬೇಕ್ರಿ. ನಾವು ಇವತ್ತು ಹೊಂಟ್ ಬಿಟ್ಟಿವ್ರಿ ಎಲ್ಲಪ್ಪ ಅಂದ್ರ Kalaburgiಗೆ, ಗುಲ್ಬರ್ಗಾಗ. ಸೊ ನಾವು ಹೊಂಟ್ ಬಿಟ್ಟಿವ್ರಿ ಈಗ ಜಸ್ಟ್ ತಾನೇ ಅದೀವಿ ಗಾಣಗಾಪುರ ಒಳಗ. ಗಾಣಗಾಪುರ ಒಳಗ ಒಂದು ಹೊಳಿ ಐತಿ, ಆ ಹೊಳಿ ದಂಡಿಗೆ ನಾವು ನಿಂತ್ಬಿಟ್ಟಿವ್. ನಮ್ಮ ರಾಣಿ ಟ್ಯಾನ್ ಟ್ಯಾಡಾನ್. ನಮ್ಮ ರಾಣಿ ಮ್ಯಾಗ ಕೂತು ನಾನು ಒಂದು ಸ್ಮಾಲ್ ಸ್ಮಾಲ್ ಹಾ ಅನ್ನುದ್ರಿ, ಯಾಕಂದ್ರೆ ಈ ರಾಣಿ ಮುಂದೆ ಈ ಸ್ವಲ್ಪ ರೈಡ್ ಏನು ಅನ್ಸಂಗಿಲ್ಲ. ಸೊ ರೈಡ್ ಮಾಡ್ಕೋತ ನಾವು ಹೊಂಟ್ ಬಿಟ್ಟಿನ್ರಿ. ಎಲ್ಲಪ್ಪ ಅಂದ್ರ Kalaburgiಗೆ. ಗಾಣಗಾಪುರ ಹೊಳಿ ಬಳಿ ನಾ ಅದನ್ನ ಸಿಕ್ಕಾಪಟ್ಟೆ ನೀರ್ ಬಂದಾವ ಇಲ್ಲಿ. ಆ ನೀರ್ ನೋಡ್ಕೋತ ಈ ವ್ಯೂ ಪಾಯಿಂಟ್ ನೋಡ್ಕೋತ ನಾನು ನನ್ನ ರಾಣಿ ಇಲ್ಲಿ ತರ್ಬಿಸಿ ಎತ್ತು ಬಿಟ್ಟೇನ್ರಿ. ಸೊ ನಡ್ರಿ, ಯಾಕೆ ಲೇಟ್ ಮಾಡೋಣತ್ತ, ಫಸ್ಟ್ ಆಫ್ ಆಲ್ ನಡೀರಿ ಹೋಗುಣತ್ತ. ನಮ್ಮ ರೈಡ ಇನ್ನೂ ಒಂದು 40 ಕಿಲೋಮೀಟರ್ ಉಳ್ದತಿ. 40 ಕಿಲೋಮೀಟರ್ ಕಂಪ್ಲೀಟ್ ಮಾಡ್ಕೊಂಡು ಗುಲ್ಬರ್ಗ KALABURAGI ಒಳಗ ನಾವು ಮೀಟ್ ಆಗೋಣ. ಚಲೋ ಇಲ್ಲಿ ಬಂದ್ಬಿಟ್ಟಿನ್ರಿ ಗುಲ್ಬರ್ಗ ಒಳಗ. ಗುಲ್ಬರ್ಗ ಎಂಟ್ರಿ ಆಗಿನಿ. ಒಂದು ಬ್ರಿಡ್ಜ್ ಕಾಣ್ತದಲ್ರಿ, ಈ ಬ್ರಿಡ್ಜ್ ಮುಂದೆ ಸ್ವಲ್ಪ ಇದೇ ದಾರಿ ಮ್ಯಾಗ ನಾ ಇಲ್ಲಿ ನಿಂತೀನಿ. ಯಾಕಂದ್ರ ಒಬ್ರು ನಮಗ್ ಕರ್ಯಾಕ್ ಬರದಾರ, ಯಾರ ಅದಾರ ಅಂತ ನಿಮಗ್ ತೋರಿಸ್ತೀನಿ ಅಂತ ಬರಾಕತ್ತಾರ ಅವ್ರು. ಇನ್ನ ಅವ್ರಿಗೆ ಲೈವ್ ಲೊಕೇಶನ್ ಕಳಿಸಿದ್ಯಾ, ಅದಕ್ಕೆ ಇಲ್ಲ ನಿಂತು ಬಿಟ್ಟಿನ್ರಿ. ಮತ್ತೆ ಎಲ್ಲರೂ ಮುಂದ್ಗಡೆ ಹೋದ್ರ ಮತ್ತೆ ನಮ್ಮ ದಾರಿ ಸಿಗಂಗಿಲ್ಲ, ಏನಿಲ್ಲ. ಹೊಸ ಊರ ಬರುದು. ನಾನು ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ನಾ ಬಂದಿದ್ದೆ, ಕಾರ್ ಗಾಡಿ ಕರ್ಕೊಂಡ್ ಬಂದಿದ್ರ
ಆಯ್ತು, ಆಮೇಲೆ
ಬಂದಿನ್ರಿ. ಸೊ ನೋಡಿದ್ರೆ ನಾ ಲೈವ್ ಲೊಕೇಶನ್ ಕಳ್ಸೀನಿ, ಬರಾಕತ್ತಾರ. ವೇಟ್ ಮಾಡಿ ಮತ್ತೆ ಯಾರು ಅದಾರ ನಿಮಗೆ ತೋರಿಸ್ತೀನಿ ಅಂತ. ಡಿಂಗಲಗೆಂಡ ಡಿಂಗಲಗೆಂಡ ಬಂದ ಬಂದ ಬಂದ
ಬೆಂಕಿ
ಬೆಂಕಿ ಬೆಂಕಿ ಬೆಂಕಿ.
ಬೆಂಕಿ.
ಆರಾಮ? ಫುಲ್ ಚೇಂಜ್ ಆಗಿ ಆರಾಮನ ಫುಲ್ ಚೇಂಜ್ ಆಗಿ. ಏ ಹೇ ಜಿಮ್ ಹಚ್ಚ, ಜಿಮ್ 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 ಹಚ್ಚಿ ನಮ್ಮ ಮಿಸ್ಟರ್ ಚಾಯ್ ವಾಲಾರ ಫುಲ್ ಚೇಂಜ್ ಆಗ್ಬಿಟ್ಟಾರ್ರಿ.
ಕರ್ರಗಾಗಿನೇನ್? ಕರ್ರಗಾಗಿನ್ ಬೆಳಗಾಗಿನ?
ಏ ಒಂದ್ ಲೆಕ್ಕಕ್ಕೆ ಸ್ಮಾರ್ಟ್ ಆಗಿರಿ ನೀವು.
ಯವ್ವಾ.
ಯಾರ ಮೆಸೇಜ್ ಹಾಕಾರ ಇದ್ರಂತ ಮಿಸ್ಟರ್ ಚಾಯ್ ವಾಲ ಐತ ಐಡಿ ಐತ್ರಿ, ಸೊ ಹೋಗಿ ಮೆಸೇಜ್ ಹಾಕ್ರಿ. ಮೋಸ್ಟ್ಲಿ ಎಲ್ಲಾರ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಹುಡುಗಿಯರ್ಗೆ ಮೋಸ್ಟ್ಲಿ ಹೇಳಕ್
ನಮಗೆಲ್ಲ ಗೊತ್ತಾಗೋಯ್ತು.
ಪಾಪ ಇನ್ನ ಸಿಂಗಲ್ ಅದಾನ್ರಿ ಹುಡುಗ. ನೋಡ್ರಿ ಈಗ ಇಲ್ಲಿ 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 ಇಟ್ಕೊಂಡಾರ ನಿಮ್ ಎಲ್ಲರಿಗೆ. ನಮ್ಮ ಬ್ರದರ್ ಕರೆಯಕ್ ಬಂದಾರ್ರಿ ನಮಗ ಗುಲ್ಬರ್ಗ ಒಳಗ. ಅವ್ರ ಜೊತೆ ಈಗ ನಾವು ಹೋಗಾರ್ದೇವ್ ಅವ್ರ ರೂಮಿಗೆ.
ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ.
ಲವ್ you ಚಿನ್ನ, ಲವ್ you love you.
Thank you so much, thank you.
ಗಾಡಿ ಹೆಂಗೈತಿ? ಗಾಡಿ ಹೆಂಗೈತಿ?
ಗಾಡಿ ಇದು ಏನಂತಾರೆ, ಓಡಿಸ್ಮೇಲೆ ನಮಗೆ ಅವಾಗೇ ನೋಡ್ಕೊಂಡು ತಲೆಯಾಗ ಬಂತದ.
ಹೌದೌದು.
ನಡ್ರಿ ಈಗ.
ನಡಿ ನಡಿ, ಮಳಿಯೋದು ಬರತೈತ್ರಿ. ಮೊದಲು ಹೋಗುಣತ್ ರೂಮಿಗೆ. ಬರೋತ್ನ ಒಂದ್ ಆಕ್ಸಿಡೆಂಟ್ ಆಗ್ಬಿಡ್ತಲ್ಲಿ, ಅದಕ್ಕ ನುತ್ತಿದ್ದೆ ಅಲ್ಲಿ ಒಂದ್ ಅರ್ಧ ತಾಸು ಲೇಟ್ ಆಗ್ಬಿಡ್ತು. ಸೊ ನಡ್ರಿ, ಮಳಿ ಬರಾಕತೈತಿ. ಮೊದಲು ಫಸ್ಟಿಗೆ ಹೋಗುಣತ್ ರೂಮಿಗೆ. ರೂಮಿಗೆ ಎಲ್ಲೈತೆ ಅದು ರೂಮ್ ಅಂತ ತೋರಿಸ್ತೀನಿ ಅಂತ ಬರ್ರಿ. ಗುಲ್ಬರ್ಗ ಒಳಗ್ ಬರೋಣ. ಅನಾಜಿಯವ್ರು ನಮ್ಗೆ ಕರ್ಕೊಂಬಿಟ್ಟವ್ರೆ ಸೀದಾ ಹೋಟೆಲ್ಗೆ ಊಟ ಮಾಡಕತ್ತ. ಊಟದ್ರೊಳಗೆ ಐತಿ ನೋಡ್ರಿ, ವೆಜ್ ಐತಿ, ನಾವು ವೆಜ್ ತಿಂತೀವಿ. ಸೊ ಬರ್ರಿ ಊಟ ಮಾಡೋಣ. ಮೊದಲು ಹೊಟ್ಟೆ ಹಸು ಆಗೈತಿ ಮೊದ್ಲು, ಅದಕ್ಕೆ ಸೀದಾ ಅವ ಗೊತ್ತಾಗ್ಬಿಟ್ಟೈತಿ ಹೊಟ್ಟೆ ಹಸು ಆಗಿರ್ಬೇಕಂತ ಸೀದಾ ಕರ್ಕೊಂಡ್ ಬಂದ್ಬಿಟ್ಟಾನ. ಸೊ ಮೊದಲು
ನಮಗ್ ಮೆಹಸೂಸ್ ಆಗ್ತದ.
ಅಚ್ಚ.
ನಮಸ್ಕಾರ ರೀ ಎಲ್ಲ KALABURAGI ಮಂದಿ.
ಇವ ಯಾರೇ?
ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ ಚಾಯ್ವಾಲ. ಇವತ್ತು ನಮ್ಮ ಜೊತೆ ಅದಾರ UKBOI.
ಆಯ್ತು, ಆಮೇಲೆ?
ಬಿಜಾಪುರ ನನ್ ಕೂಡ ಬಿಜಾಪುರ ಬಿಜಾಪುರ ನನ್ ಕೂಡ ಫೋಟೋ ತಕೊಳಕ್ ಬಂದಾರ.
ಜೀವನದ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ.
ನಮ್ಮ KALABURAGI ಒಳಗ ನಾ ಈಗ ಎಂಟ್ರಿ ಆಗ್ಬೇಕಿನಿ. ನಮ್ಮ ಮಿಸ್ಟರ್ ಚಾಯ್ವಾಲ ಫಸ್ಟಿಗೆ ನನ್ನ ಬೆಟ್ಟ ಆಗ್ಯಾರ. ಅವ್ರು ಬೆಟ್ಟ ಆದ್ಮೇಲೆ ನಮ್ಮ ಡಿ ರ್ಯಾಪರ್ ಕಲಬುರ್ಗಿಯರ್ ಡಿ ರ್ಯಾಪರ್ ಅನ್ನಾರ ನಮ್ಮ ಬೆಟ್ಟ ಆಗ್ಯಾರ. ಈ ಕಡೆ ನಮ್ಮ ಶ್ರೀ ರ್ಯಾಪರ್ ಹೆಸರ ಫುಲ್ ಬೆಂಕಿ ಅದಾವ, ಬೆಂಕಿ ಅದಾರ. ಸೊ ಅವ್ರು ಮೀಟ್ ಆಗ್ಯಾರ್ರಿ ಮಿಸ್ಟರ್ ಚಾಯ್ವಾಲರ್. ಅವ್ರಿಗೆ ರೂಮಿಗೆ ನಾವು ಈಗ ಎಂಟ್ರಿ ಕೊಡಕತ್ತೀವಿ ಈಗ ಒಂಟಿ ಒಳಗೆ. ಸೊ ನಡ್ರಿ, ಇವರೇ ಅನ್ನಾರ. ಹೆಂಗ ಬೆಂಕಿ. ಮಿಸ್ಟರ್ ಚಾಯ್ವಾಲ ಇವ್ರ ರೂಮಿಗೆ ಮತ್ತೊಮ್ಮೆ ಸುಸ್ವಾಗತ ಸುಸ್ವಾಗತ ಅನ್ನೋ ಮರೆ.
ಸತೀಶ, ಯಾರನ್ನ ಮಾತೆ ಕೇಳ್ತಾ ಇಲ್ಲ.
ಇದು ಎರಡನೇ ಬಾರಿ.
ಎರಡನೇ ಬಾರಿ. ಫಸ್ಟ್ ಟೈಮ್ ಬಂದಿದ್ದೆ ಕತ್ತಲ್ನ ಕರ್ಕೊಂಡ್ ಬಂದಾನ, ಸೆಕೆಂಡ್ ಟೈಮ್ ಬೆಳಕನೆ ಕರ್ಕೊಂಡ್ ಬಂದಾನ ಈ ಸಲ. ಇದೇ ಮಿಸ್ಟರ್ ಚಾಯ್ವಾಲ ಇವ್ರದ್ದು ರೂಮು. ರೂಮ್ ಒಳಗೆ ಎಂಟ್ರಿ ನಾವು ಆಗ್ತಾ ಇದ್ದೀವಿ ರೀ. ಓ ಮೈ ಗಾಡ್, ವೀಕೆಂಡ್ ಇತ್ತು ಬಾಳೆ. ಅಯ್ಯೋ.